ಹೌದ್ರಿ, ಮರ್ತು ಬಂದೆ ರೀ. ಹೌದ್ರಿ, ಬಿಟ್ಟ ಬಂದ್ಬಿಟ್ಟೆ, ನೆನಪಾಗೋದಿಲ್ಲ ರೀ. ಅಗ್ಗೋ ನಾವು ಎಷ್ಟು ನಾವು ಕಾಳಜಿ ತೊಗೊಂಡು ಎಷ್ಟು ಮರ್ಯಾದೆ ಹಾಕೋಬೇಕು, ಇಟ್ಕೋಬೇಕು ಅಂತೇಳಿ ಎಷ್ಟು ಪ್ರಯತ್ನ ಮಾಡಿದ್ರು ಸಾಧ್ಯನೇ ಇಲ್ರಿ. ಬೇಕಾದ್ರೆ ಎಲ್ಲಂದ್ರೆ ಅಲ್ಲಿ ಬರೆದು ಕೊಡ್ತೀನಿ ರೀ ನಾನು ಈ ಮಾತು, ಸಾಧ್ಯನೇ ಇಲ್ರಿ. ಯಾಕಂದ್ರೆ ಈಗ ಎಲ್ಲರ ಒಂದು ಕಡೆ ಕೆಲಸಕ್ಕೆ ಹೋಗಿರ್ತಾನೆ ರೀ ಅವ್ನು. ಕೆಲಸಕ್ಕೆ ಹೋದ ಹೊತ್ನ್ಯಾಗ ಬೆಂಗಳೂರು ಆಯಿತು, ಗೋವಾ ತಿಳ್ಕೊರಿ, ಮಂಗಳೂರು ತಿಳ್ಕೊರಿ, ಎಲ್ಲರೇ ಒಂದು ಕಡೆ ಕೆಲಸಕ್ಕಿದ್ದು ಹೊತ್ನ್ಯಾಗ 8 ದಿನ ಏನೋ ಒಂದು ಕಾರಣ ಬಂತ್ರಿ. ಕುಬಸ್ ಬರಲಿ, ಮದುವೆ ಬರಲಿ, ಬರ್ತ್ಡೇ ಬರಲಿ, ಏನರ ಸ್ವಲ್ಪ ಬ್ಯಾಸರ ಆಗಿ ದುಡ್ಡು ದುಡ್ಡು ದನದ ಹ್ಯಾಂಡ್ ಆಗಿರ್ತಾವೆ ಅಂತ ತಿಳ್ಕೊಬ್ರಿ ನೀವು. ಈಗ ಒಂದು 8 ದಿನ ಅಂಕರ ಬಂದು ಊರಿಗೆ ಮಗ ಬಂದನಪ್ಪ, ಆರಾಮ್ಸೆ ಇರ್ಬೇಕಂತೇಳಿ ಬಂದಿರ್ತಾನೆ ರೀ. ಬರುವ ಹೊತ್ನ್ಯಾಗ ಈಗ ಇನ್ನ ಬೆಂಗಳೂರು ಅದ ತಿಳ್ಕೊರಿ, ಇನ್ನ ಬೆಂಗಳೂರು ಇದ್ದ ಹೊತ್ನ್ಯಾಗ ಅಂಕರ ಬ್ಯಾಗ್ ಪ್ಯಾಕ್ ಮಾಡೋ ಹೊತ್ನ್ಯಾಗ ಅಂಕರ ಒಂದು ಮರ್ತಾ ಬಿಡ್ತಾನೆ ರೀ. ಏನು ಮರಿತಾನಪ್ಪ ಅಂತಂದ್ರೆ, ಈ ನೋಡ್ಬೇಕು ಎಷ್ಟು ಅಬ್ಸರ್ವ್ ಮಾಡಿರಿ ನೀವು. ಯಾಕಂದ್ರೆ ರಾತ್ರಿ ತಲೆ ಕೆಡ್ಸ್ಕೊಂಡಿರ್ಬೇಕು, ಬ್ಯಾಗ್ ಪ್ಯಾಕ್ ಮಾಡ್ಬೇಕು, ಪ್ಯಾಕ್ ಮಾಡ್ಬೇಕು, ಪ್ಯಾಕ್ ಮಾಡ್ಬೇಕು, ಏನು ಮರ್ತು ಹೋಗ್ಬಾರ್ದು. ಯಾಕಂದ್ರೆ ಸಹಜವಾಗಿ ಬ್ರಷ್ ರೀ, ಬಚ್ಚಲ ತಿಕ್ಕಕ್ಕೆ ಬ್ರಷ್ ಅಲ್ರಿ. ಯಾಕಂದ್ರೆ ಮತ್ತೆ ಬಚ್ಚಲ ತಿಕ್ಕು ಬ್ರಷ್ ಅಂತ ತಗೊಳ್ರಿ ನೀವು, ಬಚ್ಚಲ ತಿಕ್ಕು ಬ್ರಷ್ ಅಲ್ರಿ, ಹಲ್ಲು ತಿಕ್ಕುದ್ರಿ. ಯಾಕಂದ್ರೆ ಹಲ್ಲು ತಿಕ್ಕು ಬ್ರಷ್ ಅದಕ್ಕೆ ಇಟ್ಕೊಂಬರ್ಬೇಕ್ರಿ. ಯಾಕಂದ್ರೆ ಅಲ್ಲೆಲ್ಲ ತೊಗೊಂಡಿದ್ದೈತಿ, ಅದನ್ನ ಯಾಕೆ ಬಿಟ್ಟು ಹೋಗೋದು, ಅದನ್ನು ತೊಗೊಂಡು ಬರ್ಬೇಕಂತೇಳಿ ಬ್ರಷ್ ಅದನ್ನು ಮರಿಯೋಂಗಿಲ್ಲ ರೀ, ಅದನ್ನ ಇಟ್ಕೋಬೇಕು ರೀ. ಮತ್ತು ಚಡ್ಡಿ ಒಳಗಲ್ಲ ಲಾಂಗ್ ರೀ, ಲಾಂಗ್ ಅನ್ಬೋದು, ಚಡ್ಡಿ ಅನ್ಬೋದು, ನಿಕ್ಕರ್ ಏನು ಅಂತಾರಲ್ರಿ, ಒಳಗಲಿ ಚಡ್ಡಿ ಸಹಿತಕರ ಅದೇನ್ರ ಒಣಗಿರ್ಲಿಕ್ಕಪ್ಪ ಅಂತಂದ್ರೆ, ರಾತ್ರಿ ಏನ್ರ ಬೆಳತನ ಏನ್ರ ಒಣಗಿರ್ಲಿಕ್ಕಪ್ಪ ಅಂದ್ರೆ, ಹಸಿ ಇತ್ತಪ್ಪ ಅಂತಂದ್ರೆ ಮತ್ತೆ ಅದನ್ನು ಒಣಗಿಸ್ಕೊರ್ದು. ಫ್ಯಾನಿನ ಗಾಳಿಗೆ ಹಿಂಗೆ ಹಿಡಿದ್ರಿ ಹಿಂಗೆ ಅಂತೇಳಿ ಗಾಳಿ ಆರಬೇಕ್ರಿ ಅದು. ಯಾಕಂದ್ರೆ ಹಾಕೊಳಕ್ಕೆ ಒಳಗೆ ಒಂದು ಹಾಕೊಂಡಿರ್ತಾನೆ ರೀ. ಯಾಕಂದ್ರೆ ಬ್ಯಾಗ್ನಾಗ ಇಟ್ಕೊಂಡು ಮುಂಚೆಗೆ ಸ್ವಲ್ಪ ತಂಬ್ಳದ ಒಟ್ಟು ಹಸಿದು ಬ್ಯಾಡ ಅಂತೇಳಿ ಸ್ವಲ್ಪ ಗಾಳಿಗೆ ಆರ್ಸೋದು ಸಹಜ ಐತಿ. ಅದೇನು ಗಾಳಿಗೆ ಏನ್ರ ಆರ್ಲಿಕ್ಕಪ್ಪ ಅಂದ್ರೆ, ಚಡ್ಡಿ ಏನ್ರ ಆರ್ಲಿಕ್ಕಪ್ಪ ಅಂತಂದ್ರೆ ಒಂದು ಪ್ಲಾಸ್ಟಿಕ್ ಎಳೆ ತೊಗೊಳೋದು ರೀ, ಅದ್ರಾಗ ಇಡೋದು ರೀ, ಅದ್ರಾಗ ಸೀದಾ ಬ್ಯಾಗ್ನಾಗ ತುರುಕಿ ಬಿಡೋದು ರೀ, ಕಲಾಸ್. ಅದನ್ನ ಇಟ್ಕೊಂಡು ಅದನ್ನು ಮರೆಯೋಂಗಿಲ್ಲ ರೀ. ಯಾಕಂದ್ರೆ ಎಲ್ಲ ಎಷ್ಟು ಅಬ್ಸರ್ವ್ ಮಾಡಿರ್ತಾರೆ ರೀ. ಶಾಂಪು ರೀ, ಶಾಂಪು ಮರೆಯೋಂಗೆ, ಶಾಂಪು ಏನು ಸಿಗೋದಿಲ್ಲ ರೀ ಅಲ್ಲಿ, ಶಾಂಪೂನು ಮರೆಯೋಂಗಿಲ್ಲ, ಬ್ರಷ್ ಮರೆಯೋಂಗಿಲ್ಲ. ಮತ್ತು ಏನರ ಒಂದು ಏನರ ಬರೋ ಹೊತ್ನ್ಯಾಗ ಇದು ಏನು ಹೇಳ್ತಾರಲ್ಲ ರೀ, ಬ್ರೆಡ್ ರಸ್ಕ್ ದಿಲ್ ಪಸಂದ್ ಅಂತಾರಲ್ಲ, ಬಿಲ್ ಪಸಂದ್ ಏನಂತ ನೋಡ್ರಿ, ಅದನ್ನು ಒಟ್ಟು ಅದು ಬೇಕೇ ಬೇಕು ರೀ. ಶೇಬು ಹಣ್ಣು ಒಟ್ಟು ಹಣ್ಣಿನ ದಿವ್ಸ ಹಾಕ್ರೆ ಮರ್ಯಾದೆ ತರಬೇಕು ರೀ. ಅದೇನಾರ ಮರ್ತು ಬಂದು ಅದು ಏನನ್ರಿ ನೀವು ಸಾಧ್ಯನೇ ಇಲ್ಲ. ಏನರ ಒಂದು ಮರ್ತು ಬರ್ಲಿಕ್ಕಪ್ಪ ಅಂತಂದ್ರೆ ಈ ಗಂಡಾಂತರ ಏನಪ್ಪ ಅಂತಂದ್ರೆ ಈಗ ಬ್ರಷ್ಷು, ಈ ನಿಕ್ಕರ್, ಈ ಒಳಗೆ ಚಡ್ಡಿ ಏನೈತಲ್ಲ ರೀ, ಫಿಕ್ಸ್ ರೀ, ಫಿಕ್ಸ್. ಊರಿಗೆ ಬರೋ ಹೊತ್ನ್ಯಾಗ ರೀ ಮರ್ತ ಬಿಡ್ಬೇಕು ರೀ ಅದನ್ನು. ಯಾಕಂದ್ರೆ ಅಷ್ಟು ಎಷ್ಟೋ ಜ್ಞಾಪದಿಂದ ಇದು ಮಾಡ್ಬೇಕಪ್ಪ ಅಂತಂದ್ರೆ ಮರ್ತ ಬಂದು ಬಿಡೋದು ರೀ. ಆ ನಮೂನೆ ಆಗ್ಬಿಡ್ತೈತಿ. ಇದೊಂದು ಹೋಲ್ರಿ, ಹೌದು, ಬಸ್ಸಿಗೆ ಬರೋದ್ನ್ಯಾಗ ಅಂಕರ್ ಒಬ್ಬರು ಇದನ್ನು ಕೊಟ್ಟು ಕಳಿಸ್ತಾರೆ ರೀ, ಸ್ವೀಟ್ ಗೀಟ್ ಕೊಟ್ಟು ಕಳಿಸ್ತಿರ್ತಾರಲ್ಲ, ಸ್ವೀಟು ಮರ್ತು ಬರೋದು ರೀ, ಅದು ಮರ್ತು ಬರೋದು. ಮರೀದು ಏನೈತಲ್ಲ, ಸ್ವಲ್ಪ ಮರು ಸ್ವಲ್ಪ ಜಾಸ್ತಿ ಜಾಸ್ತಿ ಐತಿ ಇಲ್ಲ ಗೊತ್ತಿಲ್ಲ ಅಂಕರ. ಯಾಕಂದ್ರೆ ಇಲ್ಲಿ ಟೆನ್ಷನ್ದಾಗ ಅಂಕರ ಸ್ವಲ್ಪ ಮರು ಆರೋದು ಸಹಜ ಅಂತ ಹೇಳಕತ್ತೀನಿ. ಯಾಕಂದ್ರೆ ಈ ನಮೂನೆ ಅಂಕರ ಐತಿ ರೀ. ಯಾಕಂದ್ರೆ ಅಂಕರ 8 ದಿನ ಒಂದು ಸ್ವಲ್ಪ ಇರ್ಬೇಕಂತೇಳಿ ಬಂದಿರ್ತಾನೆ, ಮನಿಗೆ ಮಗ ಬಂದಿರ್ತಾನೆ, ಅವ ಏನರ ಅದೇನ್ರ ಬ್ರಷ್ ಗಿಶ್ ಏನು ಇಟ್ಕೊಂಡ್ರಪ್ಪ ನೆನಪಾಗಲ್ಲನ, ಅಯ್ಯೋ ಬಿಟ್ಟು ಬಂದೆ ತಗೋ ಮತ್ತೊಂದು ಬ್ರಷ್ ತಗೋ ಕಲಾಸ್, ತಿಕ್ಕೊಂಡು ಕಸ ಕಸ ತಿಕ್ಕೋದೈತಿ, ಚಹಾ ಕುಡಿದೈತಿ, ಹೇತ್ ಕ್ಯಾಟವನ ಮತ್ತೆ ಮುಂದಿನ ಕೆಲ್ಸಕ್ಕೆ ಹೋಗ್ಬಿಡೋದು ಅಷ್ಟೇ ಹೇಳತ್ತೀನಿ ನಾನು. ಈಗ ನೀವೇನ್ರ ಆ ನಮೇನ್ರ ಮರ್ತು ಕೆಟ್ಟ ಏನ್ರ ಹೋಗುದೇನ್ರಿ ಇತ್ತಪ್ಪ, ಇದು ಮರ್ತು ಏನ್ರಿ ಎಲ್ಲರೂ ಹೋಗಿದ್ರಪ್ಪ ಅಂತ ದಯವಿಟ್ಟು ಕಮೆಂಟ್ ಮಾಡಿ ನಮ್ಗೆ ತಿಳಿಸ್ತಾರೆ ಅಂತ ಹೇಳಕತ್ತೀನಿ. ಇಷ್ಟ ಹೇಳಕ್ಕೆ ಬಂದಿದ್ದೀರಿ, ಯಾಕಂದ್ರೆ ಮರ್ಯಾದೆ ಎಲ್ಲನೂ ಇಟ್ಕೊಂಡು ಹೋಗ್ರಿ ಅಂತ ಹೇಳಕತ್ತೀನಿ. ಓಕೆ ಸರ್, ಇಷ್ಟಕ್ಕೆ ಹೇಳಕ್ಕೆ ನಾ ಬಂದಿದ್ದೆ. ನಾ ಏನ್ರ ತಪ್ಪು ಮಾತಾಡಿದ್ರೆ ಎಲ್ಲರೂ ಕ್ಷಮೆ ಕೇಳ್ತೀನಿ. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ಸರ್.